ಇನ್ನೊಂದು ನೇಷನ್ ಆಗಬೇಕಂತದ್ದು ಅವರು ಹೇಳಿರ್ತಕ್ಕಂಥದ್ದು ನನ್ನ ಸಮರ್ಥನ ಇಲ್ಲ ಸೊ ಇಟ್ಸ್ ಈಸ್ ಈಸ್ ಒಪಿನಿಯನ್ ಯು ಕ್ಯಾನ್ ಆಸ್ಕಿಮ್ ವಾಟ್ ಯಸ್ ಟು ಸೆ ಒಂದು ಅವ್ರು ಹೇಳಿರ್ತಕ್ಕಂಥದ್ದನ್ನ ಪ್ರತಿ ನ್ಯೂಸ್ ಚಾನಲ್ನವರು ಎಲ್ಲರನ್ನ ಬಂದು ಕೇಳಿದ್ರಿ ಅದು ಒಳ್ಳೆದಿದೆ ಆದರೆ ಒಂದು ಪ್ರಶ್ನೆ ಅರುಣಾಚಲ್ ಪ್ರದೇಶನಲ್ಲಿ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಬಿ ಜೆ ಪಿ ಪಾರ್ಲಿಮೆಂಟ್ ಮೆಂಬರ್ ಪಾರ್ಲಿಮೆಂಟ್ನಲ್ಲಿ ಬಂದು ಚೈನಾದವರು ಐವತ್ತು ಕಿಲೋಮೀಟ್ರ್ ಒಳಗಡೆ ಅಂತ ಹೇಳಿ ನೇರವಾಗಿ ಪಾರ್ಲಿಮೆಂಟ್ನಲ್ಲಿ ಹೇಳ್ತಾನೆ ನೀ ವಿಷಯ ಎಷ್ಟು ಜನಕ್ಕೆ ಕೇಳಿದಿರಿ ಎಷ್ಟು ಸಲ ಇದ್ರ ಬಗ್ಗೆ ಡಿಬೇಟ್ ಆಗಿದೆ ಅಂತ ನಂದು ಒಂದು ಪ್ರಶ್ನೆ ಎರಡನೇದು ಇನ್ನೊಂದು ಕಂಗ್ನಾರನಾವಾತು ಈ ದೇಶಕ್ಕೆ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯ ಭಿಕ್ಷೆ ರೂಪದಲ್ಲಿ ಸಿಕ್ಕಿದೆ ಅಂತ ಹೇಳಿ ಕಾನ್ಕ್ಲೈವ್ನಲ್ಲಿ ಬಂದು ಹೇಳ್ತಾಳೆ ಭಿಕ್ಷೆ ರೂಪದಲ್ಲಿ ಎರಡು ಸಾವಿರ ಹದಿನಾಲ್ಕನಾಗ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯ ಅದೇ ಸ್ವಾತಂತ್ರ್ಯ ನಮಗೆ ಅಲ್ಲಿರ್ಕಿನ ಮುಂಚೆ ಬಂದಿರತಕ್ಕಂಥದ್ದೆಲ್ಲ ಭಿಕ್ಷೆ ರೂಪದಲ್ಲಿ ಸಿಕ್ಕಿರ್ತಕ್ಕಂಥದ್ದು ಹೇಳ್ತಾರೆ ಅದು ನಿಶ್ವೇ ಆಗೋದಲ್ಲಲ್ಲ ಈಗ ಏನಾಗಿದೆ ಈಗ ಯಾವ್ದನ್ನ ಫ್ರೇಮ್ ಮಾಡ್ತೀರಿ ಯಾವ್ದನ್ನ ಕ್ವಶನ್ ಕೇಳ್ತೀರಿ ಅದು ನಮಗೆ ಗೊತ್ತಾಗೋದಲ್ಲ ಸೊ ಇಟ್ ಈಸ್ ಲಾರ್ಜರ್ ದೆನ್ ಲೈಫ್ ಸ್ಮಾಲ್ ಕ್ವಶನ್ಸ್ ಯು ಕ್ಯಾನ್ ಮೇಕ್ ಲಾರ್ಜರ್ ದೆನ್ ಲೈಫ್ ಅಂಡ್ ಇಂಪಾರ್ಟೆಂಟ್ ಕ್ವಶನ್ಸ್ ಆರ್ ಜಸ್ಟ್ ನಾಟ್ ಲುಕ್ ಅಟ್ ಆಲ್ ಸೊ ಇಟ್ಸ್ ದ ವೇ ಯು ವಾಂಟ್ ಆಸ್ ಕ್ವಶನ್ಸ್ ನಾವು ಈ ಡಿಬೇಟ್ ಎಲ್ಲಿಗೆ ತಗೊಂಡು ಹೋಗ್ತೀರಿ ನೀವು ಅಲ್ಲ ನೀವು ತಗೊಂಡ್ ನಿಮಿಷ ನೀವು ಕಲಗಟಿ ಕ್ಷೇತ್ರದ ಶಾಸಕರು ನಿಮ್ಮ ಕ್ಷೇತ್ರದಲ್ಲಿ ನನ್ನ ನನ್ನ ಪಕ್ಕದ ಊರದ ನಿಮ್ಮ ಊರಲ್ಲ ಮೂರು ಹೈವೆ ಹಾದು ಹೋಗ್ತಾವೆ ರೀ ಕಲಗಟಿಗೆ ಜನ ಕೊಟ್ಟ ಟ್ಯಾಕ್ಸ್ನಲ್ಲಿ ಹೈವೇ ಮಾಡೋಕ್ಕಾಗುತ್ತಾ ಅಲ್ಲಿ ಅಲ್ಲ ರೀ ಈಗ ನಿಮ್ದ್ ಟು ಟೇಕ್ ದಿಸ್ ಡಿಬೇಟ್ ಅನ್ನೋದು ಅರ್ಥ ಆಗ್ತದೆ ಅಲ್ಲ ಇಟ್ ಇಸ್ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ನಿಮ್ಮ ಕ್ಷೇತ್ರದ ತೆರಿಗೆದಾರರ ದುಡ್ಡನ್ನು ಅಷ್ಟು ಖರ್ಚು ಮಾಡಿದ್ರೆ ನಿಮ್ಮ ಕ್ಷೇತ್ರ ಅಭಿವೃದ್ಧಿ ಮಾಡೋಕ್ಕಾಗತ್ತೆ ಹಂಗಲ್ರಿ ಈಗ ನೀವು ಕೇಳ್ತಕ್ಕಂಥದ್ದು ಹೆಂಗಿದೆ ಅಂತಂದ್ರೆ ಬಿಕಾಸ್ ವಿ ರೇಸ್ ದಿಸ್ ಕ್ವಶನ್ ನರೇಂದ್ರ ಮೋದಿ ಇರ್ತಾರೆ ನೀವೇನು ಹೇಳೋದಂದ್ರೆ ನಾವು ಕೇಳಲೇಬಾರ್ದಾ ಕೇಳಬಾರ್ದು ಅಂತಲ್ಲೇ ಕೇಳಿ ನೀವು ಎಲ್ಲಿಗೆ ಏನು ಏನರ್ಥ ವಾಟ್ ಯು ಮೀನ್ ಬೈ ದಿಸ್ ಪ್ರಶ್ನೆ ಎಲ್ಲಿಗೆ ಹೋಗ್ತಿದ್ರೆ ಅಂತಂದ್ರೆ ಏನು ಈಗ ಸುಮ್ಮನೆ ಉಲ್ಟಾ ನಾವು ಕೇಳ್ತೀವಿ ಈ ದೇಶದ ಸಾಲ ಆಗೈತೆ ಇದೆ ಎಲ್ಲಿ ಹೋಗಿದ್ದೀರಿ ನೀವು ಈಗ ಇಪ್ಪ ಐವತ್ತೈದು ಲಕ್ಷ ಕೋಟಿ ಸಾಲ ಇರತಕ್ಕಂಥದ್ದು ಹತ್ತೊಂಬತ್ತು ಎರಡು ಸಾವಿರದ ಹದಿನಾಲ್ಕನೇ ಇರುವಾಗ ಎಲ್ಲ ಪ್ರಧಾನಮಂತ್ರಿಗಳು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಬಂದು ಹೋದ್ರು ಐವತ್ತೈದು ಲಕ್ಷ ಕೋಟಿ ಸಾಲ ಇತ್ತು ಇವತ್ತೆ ಲಕ್ಷ ಕೋಟಿ ಸಾಲ ಇದೆ ಐ ಆಮ್ ಟಾಕಿಂಗ್ ಇಟ್ ಇಸ್ ಪ್ಲೇಸ್ಡ್ ಇನ್ ದ ಪಾರ್ಲಿಮೆಂಟ್ ಹೌದು ಈ ಪಾರ್ಲಿಮೆಂಟ್ ನಲ್ಲಿ ಹೇಳಿರ್ತಕ್ಕಂಥದ್ದು ಹೇಳುದು ನೂರ ಅರವತ್ತೈದು ಲಕ್ಷ ಕೋಟಿ ಸಾಲ ಆಗಿದೆ ಇದು ಎಲ್ಲಿಗೆ ಬಂತು ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು ಐವತ್ತಾರು ರೂಪಾಯಿ ಇರತಕ್ಕಂಥ ಡಾಲರ್ ರೂಪಾಯಿಗೆ ಹೋಗಿದೆ ಕಳೆದ ಬರೆಯ ಒಂಬತ್ತು ವರ್ಷದಲ್ಲಿ ಇದ್ರ ಬಗ್ಗೆ ಯಾಕೆ ಚರ್ಚೆ ಆಗಬಾರ್ದು ಡಿಮಾನಿಟೇಷನ್ ಬಗ್ಗೆ ಭಾಳ ದೊಡ್ಡ ನಾವು ಇಡೀ ಪ್ರಪಂಚನೇ ಬಹಳ ಮೆರವಣಿಗೆ ಆಗ್ಬಿಡುತ್ತು ಡಿಮಾನಿಟೇಷನ್ ಬಗ್ಗೆ ಯಾಕೆ ಮಾತನಾಡಬಾರ್ದು ನೀವು ಮಾತಾಡಬೇಕು ನೀವು ಚರ್ಚೆ ತೋರ್ರೆ ನೀವು ಯಾಕೆ ತೊಗೊಳೋದು ಏನಾಗಿದೆ ಅಂದ್ರೆ ರಿಸೀವಿಂಗ್ ಆ್ಯಂಡ್ ದ ಪ್ರಾಬ್ಲಮ್ ವಿತ್ ಹೋಲ್ ವೇರ್ ವಿ ಆರ್ ಫೇಸಿಂಗ್ ಇನ್ಕ್ಲೂಡಿಂಗ್ ರಾಹುಲ್ ಗಾಂಧಿ ನಮ್ಮ ಪಾರ್ಟಿ ವಿ ಆರ್ ಆಲ್ವೇಸ್ ಎಟ್ ರಿಸೀವಿಂಗ್ ಆ್ಯಂಡ್ ಯಾಕದು ಆತರ ಇದೆ ಒಪ್ಪಲ್ಲ ಅದು ಸಿ ನಾಟಕ ನಾಟಕರಿ ಉಲ್ಟಾ ಮಾಡ್ಬಿಡಣ ಇವತ್ತು ನಿಮ್ಮ ವೇದಿಕೆ ಮುಖಾಂತರ ನರೇಂದ್ರ ಮೋದಿ ಅವ್ರ ಕೈ ಮುಗಿದು ಕೇಳ್ಕೊಳ್ತೀವಿ ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಅವರು ತಗೊಳ್ಳಿ ಫಿಫ್ಟಿ ಪರ್ಸೆಂಟ್ ಟೈಮ್ ಶೇರ್ ಎಲ್ಲರಿ ಕೊಡ್ರಿ ಮ್ಯಾಟ್ರ ಮುಗಿತಲ್ಲ ಕೊಡ್ರಿ ನೀವು ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಎಷ್ಟು ಕೊಡ್ತೀರ ಅಷ್ಟೇ ನಿಮಗೆ ಕೊಡ್ರಿ ಮ್ಯಾಟ್ರ ಮುಗೀತು ನರೇಂದ್ರ ಮೋದಿ ಅವರಿಗೆ ನಿಮ್ಮ ಮುಖಾಂತರ ಕೈ ಮುಗಿದು ಕೇಳ್ಕೊಳ್ತೀವಿ ಫಿಫ್ಟಿ ಪರ್ಸೆಂಟ್ ಟೈಮ್ ಶೋರ್ ನೀವೇನು ತಗೊಳ್ತೀರಿ ಫಿಫ್ಟಿ ಪರ್ಸೆಂಟ್ ಬೇರೆ ಮಾಡಿ ಮುಗಿತಲ್ಲ ಮೋದಿ ಏನ್ ಮಾಡಿದ್ರು ಮೋದಿ ಬರೋದಕ್ಕಿಂತ ಮುಂಚಿನ ಅವ್ರು ಏನ್ ಮಾಡಿದ್ರು ಅನ್ನೋ ಡಿಬೇಟಿಗೆ ನೀವು ತಯಾರು ಪ್ಲೀಸೋ ಹಂಡ್ರೆಡ್ ಪರ್ಸೆಂಟ್ ಈಗ ಉದಾಹರಣೆಗೆ ಉತ್ತರ ಬರೋದಿಲ್ಲ ಒನ್ ಆಫ್ ದ ಮೋಸ್ಟ್ ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಅಂತ ತಾವು ತಾವೇಳ್ತಿರಿ ಇಷ್ಟೇ ಬೇರೆ ಏನು ಬಾಡಿ ಇಷ್ಟಕ್ಕೆ ಒಂದು ಉತ್ತರ ಕೊಟ್ಬಿಡ್ರಿ ಹತ್ತೊಂಬತ್ತು ನೂರ ನಲವತ್ತೇಳನೇ ಸಿವಲಿಂದ ಎರಡು ಸಾವಿರದ ಹದಿನಾಲ್ಕನೇವರೆಗೆ ಐವತ್ತಾರು ರೂಪಾಯಿ ಒಂದು ಡಾಲರ್ ಸಿಗ್ತಿತ್ತು ಇವತ್ತು ಇವಾಗ ಎಂಬತ್ನಾಲ್ಕು ರೂಪಾಯಿಗೆ ಆಗ್ಯಾ ಫಾರ್ಟಿ ತ್ರೀ ಪರ್ಸೆಂಟ್ ಇನ್ ಓನ್ಲಿ ನೈನ್ ಇಯರ್ಸ್ ಇದ್ರ ಬಗ್ಗೆ ಯಾರು ಮಾತಾಡಿದ್ರೆ ಡಿಬೇಟ್ ಇಲ್ಲ ಯಾರಿಗಿನ ಪ್ರಶ್ನೆ ಹೇಳೋದು ಉತ್ತರ ಕೊಡೋದು ಈಗ ನಮ್ದು ರುಪಿ ನಿಮ್ಮ ಹತ್ತು ವರ್ಷದಲ್ಲಿ ವೀಕ್ ಆಗಿದೆಯೋ ಸ್ಟ್ರಾಂಗ್ ಆಗಿದೆಯೋ ಅದರ ಬಗ್ಗೆ ಚರ್ಚೆ ಮಾಡೋಣ ಆಯ್ತು ನಾವು ವೀಕ್ ಮಾಡಿದ್ವಿ ಅಂತ ಇಟ್ಕೊಳ್ಳ್ರಿ ನೀವು ಸ್ಟ್ರಾಂಗ್ ಮಾಡ್ಬೇಕಾಗಿತ್ತಲ್ಲ ಬಂದು ಆಯ್ತು ನಾವು ಎರಡು ಹದಿನಾಲ್ಕನೇ ಹದಿನಾಲ್ಕನೇಷ್ವರೆಗೆ ದೇಶದಲ್ಲಿ ನಾವೇನು ಮಾಡಿಲ್ಲ ಎಲ್ಲ ಎಲ್ಲ ಸೊನ್ನೆ ಇಟ್ಬಿಟ್ಟಿದ್ವಿ ನೀವು ಬಂದು ಸೊನ್ನೆ ಸುತ್ತಿ ಇನ್ನ ಜಾಸ್ತಿ ಡಬಲ್ ಮಾಡ್ಬೇಕಂತ ನಿಮಗೆ ಅಧಿಕಾರ ಬಂದು ಒಪ್ಪೋಣ ನೀವೇ ಸೊನ್ನೆಗಳು ಸುತ್ತೀರಿ ಬಗ್ಗೆ ಆಯ್ತು ಅವಾಗ ಇಪ್ಪತ್ತು ಪೈಸೆಗೆ ಮೂರು ಡಾಲರ್ ಒಪ್ಕೊಂಡು ಒಪ್ಕೊಂಡ್ಬಿಡ್ರಿ ಯಾಕಂದ್ರೆ ನಲವತ್ತೇಳು ನನಗೆ ಸ್ಟಾಟಿಸ್ಟಿಕ್ಸ್ ಎಲ್ಲಾ ಐ ಹ್ಯಾವ್ ಟು ಆನೆಸ್ಟ್ಲಿ ಅಗ್ರಿ ಆಯ್ತು ನಾವು ಇಲ್ಲಿಂದ ಮೈನಸ್ ಮಾಡಕಂತ ಬಂದ್ವಿ ನಿಮಗೆ ಐವತ್ತಾರು ರೂಪಾಯಿಗೆ ಒಂದು ಡಾಲರ್ ಕೊಟ್ಟಿದ್ವಿ ನೀವು ಎಲ್ಲಿಗೆ ಹೋಗಿದ್ರಿ ಆಕ್ಚುಲಿ ಅಲ್ಲಲ್ಲ ಎಲೆ ಎಲೆಕ್ಷನ್ಗೆ ಡಿಬೇಟ್ ಆಗಬೇಕಾಗಿರೋ ವಿಷಯನೇ ಇದು ಮತ್ತೆ ಇದೇ ವಿಷಯದ ಮೇಲೆ ಡಿಬೇಟ್ ಆಗ ನೀವು ಹೇಳ್ದಂಗೆ ಫಿಫ್ಟಿ ಫಿಫ್ಟಿ ಟೈಮ್ ಕೊಡಬೇಕು ಇದರ ಮೇಲೆಯೇ ಡಿಬೇಟ್ ಆಗ್ಬೇಕು ಆಗಲಿ ಎಲೆಕ್ಷನ್ ಹಿಂಗಾದ್ರೆ ಚೆನ್ನಾಗಿ ಹೌದು ಮತ್ತೆ ಯಾರು ಸಾಧನೆ ಮಾಡಿದ್ರು ಯಾರು ಈಗ ಐ ಕಟಿಂಗ್ ಈಗ ಮೊನ್ನೆ ರಾಮ ಮಂದಿರ ಓಪನಿಂಗ್ ಆಯ್ತು ಒಪ್ಪಿದೆ ಇಪ್ಪತ್ತು ದಿನ ಈಗ ರಾಮ ಮಂದಿರಗೆ ಆಗಿ ಹೋರಾಟ ಮಾಡಿದ್ರು ಈ ದೇಶದ ಎಷ್ಟು ಇದಾರೆ ಬಹಳ ಪ್ರಮುಖರು ಇದಾರೆ ಹೋರಾಟ ಮಾಡಿದ್ದಾರೆ ಪ್ರೊಜೆಕ್ಷನ್ ತೋಡ್ರೆ ಯಾರು ನಿಮಗೆ ಗೊತ್ತಾಯ್ತು ಅದು ಮತ್ತೆ ಈ ತರ ಒಬ್ಬರಿಗೆ ನೀವು ನಾಳೆ ಅಜಿತ್ ಅವ್ರೆ ನಿಮಗೆ ಶ್ರೀಲಂಕಾದಾಗ ನಾನು ಇಷ್ಟು ಪಾಪ್ಯುಲಾರಿಟಿ ಕೊಟ್ಟರೆ ನೀವು ಪ್ರೆಸಿಡೆಂಟ್ ಆಗಿಬಿಡ್ತೀರಲ್ಲ ಒಂದಲ್ಲಿ ಎರಡು ತಿಂಗಳಲ್ಲಿ ಚುನಾವಣೆ ಇದೆ ಒಂದು ಪಕ್ಷದ ನೇತೃತ್ವ ವಹಿಸಿಕೊಂಡಂತವನು ಹೆಡ್ ಕ್ವಾರ್ಟರ್ನಲ್ಲಿ ಕುತ್ಕೊಂಡು ಫೈರ್ ಫೈಟಿಂಗ್ ಮಾಡಬೇಕು ಇವರು ಯಾತ್ರೆ ಮಾಡ್ಕೊಂಡಿದ್ದಾರೆ ಈಗ ಆ ರಾಹುಲ್ ಗಾಂಧಿ ಅವರನ್ನ ಮುಂದೆ ಇಟ್ಕೊಂಡು ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೊರಟಿದೀರಿ ಫೈಟಿಂಗ್ ಸ್ಪಿರಿಟ್ ಅಲ್ಲಿದೆ ಆಗ್ತಿದೆ ಅಂದ್ರೆ ಮಾಧ್ಯಮದಲ್ಲಿ ಮೋದಿ ತೋರಿಸ್ತೀರಿ ಮಾಧ್ಯಮದಲ್ಲಿ ಮೋದಿ ಯಾಕೆ ಹೇಳ್ತಿರೋ ಗೊತ್ತಾ ನೀವೆಲ್ಲ ಸ್ಪಿರಿಟ್ ಮೋದಿ ತೋರಿಸುದು ಟಿವಿನಲ್ಲಿ ನಮ್ ಪ್ರಕಾರ ಪ್ರಕಾರ ನೀವು ಅಷ್ಟೇ ರಾಹುಲ್ ಗಾಂಧಿ ತೋರಿಸ್ರಿ ಪಾದಯಾತ್ರೆ ತೋರಿಸ್ರಿ ರಾಹುಲ್ ಗಾಂಧಿ ಯಾಕೆ ತೋರಿಸಲ್ಲ ಅಷ್ಟೇ ಅಷ್ಟೇ ತೋರಿಸ್ರಲ್ಲ ಈಗ ಐದೈದು ಸಾವಿರ ಅವರು ಅವ್ರದ್ದು ಅವ್ರು ಪವರ್ಫುಲ್ ನನಗೆ ನೆಕ್ಸ್ಟ್ ಇಲ್ಲೇ ಬರ್ತೀನಿ ನಾನು ಎರಡು ಸಾವಿರದ ಒಂದರಲ್ಲಿ ನರೇಂದ್ರ ಮೋದಿ ಗುಜರಾತ್ನ ಮುಖ್ಯಮಂತ್ರಿ ಆದ್ರು ಇಮಿಡಿಯೇಟ್ ಆಗಿ ಗುಜರಾತ್ ಗಲಭೆ ಆಯಿತು ಅದಾದ ನಂತರ ಹತ್ತು ವರ್ಷ ನಿರಂತರವಾಗಿ ಮೇನ್ ಸ್ಟ್ರೀಮ್ ಮೀಡಿಯಾ ಅವ್ರನ್ನ ವಿಚ್ಛಂಟು ಮಾಡಿದೆ ಬೆನ್ನಕೊಂಡು ಕಾಡಿದ ಅವರು ಕುಂತಲ್ಲಿ ನಿಂತಲ್ಲಿ ಕುಂತಲ್ಲಿ ನಿಂತಲ್ಲಿ ಕಾಡಿದ್ದಾರೆ ಆ ರೀತಿಯಾಗಿ ಕಾಡಿದ್ರೆ ಒಬ್ಬ ಮನುಷ್ಯನ ಪೊಲಿಟಿಕಲ್ ಕರಿಯರ್ ಮುಗಿದೋಗಿತ್ತು ಅದೇ ಇಫ್ ಒಪಿನಿಯನ್ ಮೇಕಿಂಗ್ ನ ಮನೋಪಲಿ ಮೇನ್ ಸ್ಟ್ರೀಮ್ ಮೀಡಿಯಾ ಹತ್ರನೇ ಇರೋದು ನಿಜ ಅಂತಾಗಿದ್ರೆ ನರೇಂದ್ರ ಮೋದಿ ಕತೆ ಮುಗಿಸ್ಬಿಟ್ಟಿದ್ರಿ ಮೇನ್ ಸ್ಟ್ರೀಮ್ ಮೀಡಿಯಾದ್ರೂ ಹತ್ತು ವರ್ಷ ಕಾಡಿದಾರೆ ಅವ್ರನ್ನ ವೆರಿ ಗುಡ್ ಪ್ರಶ್ನೆ ಕಾಡಿದಾರೆ ಅಂತ ಏನ್ ಕೇಳಿದಾರೆ ಗೊತ್ತಾ ಕೇಳಿದಾರ ಕೇಳಿದಾರೆ ಪ್ರಶ್ನೆ ಕೇಳಿದ್ರೆ ಆಗೋದಲ್ಲ ಪ್ರಶ್ನೆ ಕೇಳಿದ್ರೆ ಆಗೋದಲ್ಲ ನೀವು ಪ್ರಶ್ನೆ ಕೇಳ್ತಾ ಇದಾರೆ ಅಂತಂದ್ರೆ ಟಿವಿಯಲ್ಲಿ ತೋರಿಸ್ತಾ ಇದೇ ಅರ್ಥ ಇಲ್ಲಿ ಟಿ ವಿಯಲ್ಲೇ ಅಲ್ಲ ಕಾಡ್ರೆ ನೂರು ಸಲ ಕೇಳ್ರಿ ಅವ್ರ ಡಿಬೇಟ್ನ ತೋರಿಸೋದೇ ಇಲ್ಲ ಅವ್ರು ಮಾತಾಡಿದ್ದು ತೋರಿಸೋದಿಲ್ಲ ಪಾರ್ಲಿಮೆಂಟ್ಗೆ ಯಾವನ್ನ ಬಂದು ತೋರಿಸೋದಿಲ್ಲ ಇಫ್ ಯು ಒನ್ಲಿ ಟಾಕ್ ಅಟ್ ದ ಹಿತಾಸಕ್ತಿ ಆಫ್ ಇ ದೇಶ ಸೊ ನಮಗೂ ದೇಶ ಅಷ್ಟೇ ಇಂಪಾರ್ಟೆಂಟ್ ಇದೆ ಅಷ್ಟೇ ಇದೆ ಬಟ್ ಇಟ್ ಈಸ್ ಬೆನಿಫಿಟಿಂಗ್ ಹೋಮ್ ಇಫ್ ಯು ಡೋಂಟ್ ವಾಂಟ್ ಟು ಸ್ಪೀಕ್ ಆನ್ ಪಾಲಿಸ್ ಇಫ್ ಯು ಡೋಂಟ್ ವಾಂಟ್ ಟು ಸ್ಪೀಕ್ ಆನ್ ಪರ್ಫಾರ್ಮೆನ್ಸಸ್ ಸೊ ಇಫ್ ನೀವು ಭಾಳ ಇಂಪಾರ್ಟೆಂಟ್ ಇಶ್ಯೂನ ತಗೊಂಡು ಡಿಬೇಟ್ ಮಾಡಿದ್ರೆ ಅದಕ್ಕೆ ಅವರು ಬರ್ಬೋದು ನಾವು ಬರ್ಬೋದು ಕೆಲವು ಟೈಮ್ ನಾವು ರೈಟ್ ಇರ್ಬೋದು ಅವರು ರೈಟ್ ಇರ್ಬೋದು ಆ ಡಿಬೇಟಿಗೆ ಅವಕಾಶನೇ ಕೊಡೋಂಗೆ ಕಾಂಟ್ರವರ್ಸಿ ಇಶ್ಯೂಗಳಿಗೇ ಡಿಬೇಟ್ ಮಾಡ್ತಾ ಹೋದರೆ ಯಾರು ಬೆನಿಫಿಟ್ ಆಗುತ್ತೆ ಇಟ್ಸ್ ನಾಟ್ ಗೊಂಟ್ ಬೆನಿಫಿಟ್ ಎನಿಬಡಿ ಇನ್ನೊಂದು ಸಲ ಯೋಚನೆ ಮಾಡಿ ಹೇಳಿ ರಾಹುಲ್ ಗಾಂಧಿ ಅವ್ರನ್ನ ಟಿ ವಿಲ್ ಜಾಸ್ತಿ ತೋರಿಸಿದ್ರೆ ಕಾಂಗ್ರೆಸ್ಗೆ ಲಾಭ ಆಗುತ್ತಾ ಹಂಡ್ರೆಡ್ ಪರ್ಸೆಂಟ್ ಯೋಚನೆ ಮಾಡಿ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅವರು ಅವರ ಭಾಷಣಗಳನ್ನು ಜಾಸ್ತಿ ತೋರಿಸಿದ್ರೆ ಕಾಂಗ್ರೆಸ್ ಲಾಭ ಆಗುತ್ತೆ ನೀವು ಎಡಿಟ್ ಮಾಡ್ಲಾರ ತೋರಿಸ್ರಿ ಭಾಷಣ ಅವ್ರಿಲ್ಲ ನೀವು ರಾಹುಲ್ ಗಾಂಧಿ ಯೋಚನೆ ಮಾಡಿ ಯೋಚನೆ ರಾಹುಲ್ ಗಾಂಧಿ ಅವರ ಭಾಷಣವನ್ನು ಯಥಾವತ್ತಾಗಿ ಪ್ರಸಾರ ಮಾಡಿದ್ರೆ ಕಾಂಗ್ರೆಸ್ ಲಾಭ ಆಗುತ್ತೆ ಅಂತೀರಿ ಮೋದಿ ಅವರದ್ದು ಕೂಡ ಬಹಳ ಭಾಷಣ ಯಥಾವತ್ತಾಗಿ ನೀವು ತೋರಿಸ್ತೀರಾ ನಾನು ಕೊಡ್ತೀನಿ ನಾನು ಕೊಡ್ತೀನಿ ರಾಹುಲ್ ಗಾಂಧಿ ಅವರು ಹಮಾಲಿ ಪ್ರಶ್ನೆ ಕೇಳಿದ್ರು ಉತ್ತರ ಕೊಡ್ತಾರೆ ಯಾರೇ ಪ್ರಶ್ನೆ ಇಂಟೆಲೆಕ್ಚುಲ್ ಪ್ರಶ್ನೆ ಕೇಳಿದ್ರು ಪ್ರಶ್ನೆ ಕೊಡ್ತಾನೆ ಪ್ರಧಾನಮಂತ್ರಿ ಏಳು ವರ್ಷ ಒಂಬತ್ತು ತಿಂಗಳು ಒಂಬತ್ತು ವರ್ಷ ಆಯ್ತು ಒಂದು ಮೀಡಿಯಾ ಅಡ್ರೆಸ್ ಮಾಡಿಲ್ಲ ನೀವು ಎರಬರ ಪ್ರಶ್ನೆಗಳು ಅವ್ರಿಗೂ ಕೇಳ್ರಿ ಅವಾಗ ನೋಡೋಣ ಯಾರ ನಾಲೆಜ್ ಇದೆ ಅಂತ ಗೊತ್ತಾಗುತ್ತಲ್ಲ ಏನಾಗುತ್ತೆ ಅನ್ಪ್ರಿಪೇರ್ಡ್ ಆಗಿ ಯಾವುದೇ ಲೀಡರ್ ಯಾವುದೇ ಪ್ರಶ್ನೆ ಕೇಳಿದ್ರೆ ನನಗೂ ನೀನು ಇಲ್ಲಿ ಕುಂದರ್ಸಿ ಕೇಳಿದ್ರೆ ಎಲ್ಲ ಇತಿಹಾಸ ಗೊತ್ತಿರೋದಲ್ಲ ಬಟ್ ನೀವು ಅದ್ಭುತವಾಗಿ ಉತ್ತರ ಕೊಡ್ತಿದ್ದೀನಿ ಹೌದು ಇರಲಿ ಬಟ್ ನೀವು ಅವರು ಅಲ್ಲ ಮೋದಿಯವ್ರು ಕೇಳಿದ್ರೆ ಎಷ್ಟು ಅದ್ಭುತವಾದ ಉತ್ತರ ಬರ್ತದೆ ನಾವು ನೋಡೋಣಲ್ಲ ನೀವು ಸಣ್ಣ ಹುಡುಗರು ಕುಂದರ್ಸ್ಕೊಂಡ್ರೆ ಅವ್ರು ಮಾತಾಡ್ರೆ ನಾನು ಹೇಳಲ್ಲ ಭಾಷಣಗಳು ಕ್ಲೈವಿಡ್ ಟು ಕ್ಲೌಡ್ ಕೆಳಗೆ ಹೋಗೋದು ಅದು ಮಾತಾಡೋಣ ಹಂಗಿದಾವೆ ಅದನ್ನು ಜಾಸ್ತಿ ತೋರಿಸಿ ಅವರೇ ಡಿ ಮಾಡಲ್ಲ ನೀವು ಯಾವುದ್ರೆ ಒಬ್ಬ ದೇಶದ ಪ್ರಧಾನಮಂತ್ರಿ ಹೇಳ್ಬೋದು ಹಂಗೆ

ಇದು ನಾವು ಕಳೆದ ಹತ್ತು ವರ್ಷದಿಂದ ಬೇಡ ಐದೇ ವರ್ಷ ಡಿಬೇಟ್ಗಳು ಡಿಬೇಟ್ ಚೆಕ್ ಮಾಡಿ ಅಲ್ಲ ಯಾವ ವಿಷಯದ ಮೇಲೆ ಹೇಳಿ ಚೆಕ್ ಮಾಡಿ ರಾಹುಲ್ ಗಾಂಧಿ ಈ ಸಲ ಪ್ರಧಾನಮಂತ್ರಿ ಮಾಡಬೇಕು ಪ್ರಧಾನಮಂತ್ರಿ ಆಗಬೇಕಂತ ಅರ್ಹರತೆ ಅವ್ರ ಹತ್ರ ಇದೆ ರಾಹುಲ್ ಗಾಂಧಿ ನಾಳೆ ಅಲ್ರಿ ನಿಮ್ಮ ಹತ್ರ ಇದೆ ವಾಟ್ ಇಸ್ ದೇರ್ ಪ್ರಧಾನಮಂತ್ರಿ ನಂಬರ್ಸ್ ಬೇಕು ಅವರಿಗೆ ನಂಬರ್ಸ್ ಬರ್ತಕ್ಕಂಥದ್ದು ಆಲ್ವೇಸ್ ಇಟ್ಸ್ ಕ್ವಶನ್ ಮಾರ್ಕ್ ಬಟ್ ದಿಸ್ ಟೈಮ್ ಐ ಫೀಲ್ ದಿ ಅಮೌಂಟ್ ಆಫ್ ಎಫರ್ಟ್ಸ್ ಮೇಡ್ ವಿತ್ಔಟ್ ಆಲ್ ಇಸ್ ಹ್ಯುಲೇಷನ್ ನೋಡಿ ಸರ್ ಒಂದು ಮಾತ್ರ ಹೇಳ್ತೀನಿ ನೀವು ಇಲ್ಲಿರ್ತೀರ ರಾಜಕಾರಣದಲ್ಲಿ ನಾವು ಇರ್ತೀವಿ ಇಷ್ಟು ಹ್ಯೂಮಿಲೇಷನ್ ತೊಗೊಂಡು ಇಷ್ಟು ಇನ್ಸಲ್ಟಿಂಗ್ ಎಲ್ಲ ತೊಗೊಂಡು ಇಷ್ಟೆಲ್ಲ ಮೋಸ್ಟ್ ಆಫ್ ದ ಎಲೆಕ್ಷನ್ಸ್ ಸೋತರು ಕೂಡ ಇವತ್ತು ಜನರ ಮಧ್ಯೆ ಹೋಗಿ ಧೈರ್ಯವಾಗಿ ನಿಂತ್ಕೊಂಡು ತಿರುಗ್ತಕ್ಕಂಥಲ್ಲ ಇದಕ್ಕೆ ಈಸ್ ಒನ್ ಆಫ್ ದ ಮೋಸ್ಟ್ ಟಾಲೆಸ್ಟ್ ಆ್ಯಂಡ್ ಸ್ಟ್ರಾಂಗೆಸ್ಟ್ ಲೀಡರ್ ನೀವು ಇತಿಹಾಸದ ಹುಡುಕಿದ್ರೆ ಸಿಗಲ್ಲ ಯಾಕಂದರೆ ಇತ್ತಿನ ಇತ್ತೀಚಿನ ಮಾಡರ್ನ್ ಡೇನಲ್ಲಿ ಇಷ್ಟು ಹ್ಯೂಮಿಲೇಷನ್ ಫೇಸ್ ಮಾಡಿ ಜನರ ಜೊತೆ ಹೋಗಿ ನಿಂತ್ಕೊಂಡು ಇಡೀ ಪ್ರೊಜೆಕ್ಷನ್ ಇರ್ತಕ್ಕಂಥ ವ್ಯವಸ್ಥೆ ವಿರುದ್ಧ ಬಿಕಾಸ್ ದ ಎಂಟೈರ್ ಮಷಿನರೀಸ್ ವಿತ್ ಮೋದಿ ಸರ್ ನೀವು ಒಪ್ತಿರಲ್ಲ ಅದನ್ನು ನೀವು ಒಪ್ಲಿಕ್ಕಿಲ್ಲ ದ ಎಂಟೈರ್ ಮಿಷಿನರಿ ಇನ್ ದ ಕಂಟ್ರಿ ಈಸ್ ಒನ್ ಸೈಡ್ ಅಗೇನೇಸ್ಟ್ ಟು ಹಿಮ್ ಬಟ್ ಸ್ಟಿಲ್ ಈಸ್ ಫೇಸಿಂಗ್ ಇಟ್ ಟುಡೇ ಆರ್ ಟುಮಾರೋ ಪೊಲಿಟಿಕ್ಸ್ ವುಲ್ ಚೇಂಜ್ ಇವತ್ತೇನು ನಿಮ್ಮ ಅಭಿಪ್ರಾಯ ಇದೆ ಹತ್ತು ವರ್ಷ ಆದಮೇಲೆ ಇದೇ ಚೆನ್ನಾಗಿ ಇದೇ ಸ್ಟುಡಿಯೋದಲ್ಲಿ ಬರ್ತೀನಿ ನಿಮ್ಮ ಅಭಿಪ್ರಾಯನೂ ಚೇಂಜ್ ಆಗುತ್ತೆ ಆ ನಂಬಿಕೆ ನಾನಲ್ಲಿದೆ ಈಗ ಮೋದಿ ಡೈರೆಕ್ಟ್ ಬೆನಿಫಿಟ್ ಕೊಟ್ಟರೆ ಜಿ ಎಸ್ ಟಿ ಬಗ್ಗೆ ನೀವು ಮಾತಾಡೋದಿಲ್ಲ ಹಿಂಗೆತ್ಕೊಂಡು ಹಿಂಗೆತ್ಕೊಂಡಲ್ಲ ಹೇಳು ಮಸೂದ ಮೇಲೆ ಟ್ಯಾಕ್ಸ್ ಇದೆ ತುಪ್ಪದ ಮೇಲೆ ಟ್ಯಾಕ್ಸ್ ಇದೆ ಕರ್ಪೂರದ ಮೇಲೆ ಟ್ಯಾಕ್ಸ್ ಇದೆ ಉದ್ದನ್ಕಡ್ಡಿ ಮೇಲೆ ಟ್ಯಾಕ್ಸ್ ಇದೆ ಸಿ ಇದು ಹೆಂಗೆ ಇಂಟರ್ಪ್ರಿಟ್ ಮಾಡ್ತಾರೆ ಹಂಗಿರ್ತದೆ ಮಜಾ ಗುಜರಾತ್ ಇಸ್ ನಾಟ್ ಇನ್ ಅ ಗ್ರೇಟ್ ಪೊಸಿಷನ್ ಇನ್ ಸ್ಟೇಟ್ ಗುಜರಾತ್ ಇಸ್ ನಾಟ್ ಇನ್ ಜ್ಯೋತಿ ಬಸ್ಸು ಐದಾರು ಟೈಮ್ ಗೆದ್ರು ಬೆಂಗಾಲ್ ಇಸ್ ನಾಟ್ ಇನ್ ಅ ಗ್ರೇಟ್ ಪೊಸಿಷನ್ ನಾವು ಎಷ್ಟೇ ಹೊಡೆದಾಡ್ಕಂಡು ನಮ್ದು ಒಂದೊಂದು ಸರ್ಕಾರ ಚೇಂಜ್ ಆದ್ರೆ ಸೌತ್ ಇಂಡಿಯಾ ಓನ್ಲಿ ಇಸ್ ಫಾರ್ ಬೆಟ್ ಇನ್ ಆಲ್ ಹ್ಯೂಮನ್ ಇಂಡೆಕ್ಸಸ್ ಲಿಟ್ರಸಿ ರೇಟು ಎಜುಕೇಷನು ಡೆವಲಪ್ಮೆಂಟು ನಮ್ಮ ಎಂಟರ್ಪ್ರನರ್ಶಿಪ್ ದಿಸ್ ಆಲ್ ಡಿಬೇಟಬಲ್ ಇದೆ ಸೊ ಪೊಲಿಟಿಕಲ್ ರಿಸಲ್ಟಿಗೆ ಪರ್ಫಾರ್ಮೆನ್ಸಿಗೆ ನೀವು ನೀವೆಲ್ಲ ಕಟ್ಟಿಕೊಂಡ್ಕೊಂಬೇಡ್ರಿ ಪೊಲಿಟಿಕಲ್ ಪಿ ಬಿ ನರಸಿಂಹರಾವ್ ಭಾಳ ಅದ್ಭುತವಾದಂಥ ಚೇಂಜಸ್ ಮಾಡಿದ್ರು ಮನಮೋಹನ್ ಸಿಂಗ್ರವರು ಕೂಡ ಅದ್ಭುತವಾದಂಥ ಚೇಂಜಸ್ ಮಾಡಿದ್ರು ದೇ ಆರ್ ನಾಟ್ ಪಾಪ್ಯುಲರ್ ನಾ ಜಸ್ಟ್ ಬಿಕಾಸ್ ಈಸ್ ಪಾಪ್ಯುಲರ್ ಡೋಂಟ್ ಅಜ್ಯೂಮ್ ದಿಕ್ ದ ಎ ಇಸ್ ಕರೆಕ್ಟ್ ಜಸ್ಟ್ ಬಿಕಾಸ್ ಈಸ್ ಮೀಕ್ ಡೋಂಟ್ ಥಿಂಕ್ ದ ಎವ್ರಿಥಿಂಗ್ ಇಸ್ ರಾಂಗ್

ಗಿವ್ ಅಸ್ ಈಕ್ವಲ್ ಆಪರ್ಚುನಿಟಿ ಇಫ್ ನಾಟ್ ಕ್ಲೋಸ್ ದ ಟಿ ವಿ ಫಾರ್ ಒನ್ ಮಂತ್ ಎಲ್ಲ ಕೆಲಸ ಮಾಡಿದ್ದೀರಿ ಕ್ವಶನ್ ಡೋಂಟ್ ಎಟ್ ನೆಗೆಟಿವ್ ಜನ ಪರ್ಫಾರ್ಮೆನ್ಸಿಗೆ ಬೆಲೆ ಕೊಡೋದಿಲ್ಲ ಏನೋ ಅಭಿವೃದ್ಧಿಗೆ ಬೆಲೆ ಕೊಡೋದಿಲ್ಲ ಬೆಲೆ ಕೊಡೋದೇ ಬೇರೆ ವಿಷಯಗಳಿಗೆ ಕರ್ನಾಟಕದಲ್ಲಿ ಯಾಕೆ ಕಾಂಗ್ರೆಸ್ ಗೆಲ್ತಂಗಿದ್ರೆ ಬ್ಯೂಟಿಫುಲ್ ವೆರಿ ನೈಸ್ಲಿ ಯು ಅನಲೈಸ್ಡ್ ಇಲ್ಲಿ ಏನಾಗುತ್ತಂತಂದ್ರೆ ದಿ ಎಂಟೈರ್ ಮೀಡಿಯಾ ಸಾರಿ ನೀವು ಅವ್ರು ನೆಗೆಟಿವ್ ಇಲ್ಲ ಅಂದರೆ ಯಾವುದೇ ಹತ್ತು ವರ್ಷದ ಸರ್ಕಾರದ ಒಂದು ನೆಗೆಟಿವ್ ಅಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಗ್ರಾಮ ಪಂಚಾಯತಿಯಲ್ಲಿ ಒಂದು ವರ್ಷ ವರ್ಷದ ಅವನ ವಿರುದ್ಧ ಲಬ್ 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 ಬಡ್ಕೊತಾರೆ ಜನ ಲಬ್ ಲಬ್ ಬಡ್ಕೊತಾರೆ ಹತ್ತು ವರ್ಷ ಈ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರತಕ್ಕಂಥ ಒಬ್ಬ ಪ್ರಧಾನಮಂತ್ರಿ ವಿರುದ್ಧ ಒಂದು ಎಲ್ಲಿ ಯಾವುದು ಡಿಬೇಟ್ ಎಲ್ಲ ವಿರುದ್ಧ ಸಂತೋಷ್ ಲಾಡೋರೆ ಹೌದು ಅದೇ ಹೇಳ್ತಿದ್ದೀನಿ ನ್ಯಾಷನಲ್ ಲೆವೆಲ್ ಬಂದಾಗ ನೀವು ಅವರು ನೆಗೆಟಿವ್ ಇಲ್ಲಲ್ಲ ಸ್ಟೇಟ್ನಲ್ಲಿ ಬಿಜೆಪಿ ವಿರುದ್ಧನ ನೆಗೆಟಿವ್ ಇದೆ ಕಾಂಗ್ರೆಸ್ ವಿರುದ್ಧ ನೆಗೆಟಿವ್ ಇದೆ ಆಯ್ತಾ ಈಗ ಒಂದು ಪ್ಲಾಟ್ಫಾರ್ಮ್ ಸರ್ ಮೈ ರಿಕ್ವೆಸ್ಟ್ ಯು ಇಫ್ ಯು ವಾಂಟ್ ಟು ಗ್ರ್ಯಾಂಡ್ ಮಿ ಯು ಕ್ಯಾನ್ ಗ್ರ್ಯಾಂಡ್ ಮಿ ಮೈ ಫಂಡಮೆಂಟಲ್ ಕ್ವಶನ್ ರೈಸ್ ಅ ಸೇಮ್ ಥಿಂಗ್ ಇನ್ ಲಾಸ್ಟ್ ಟೆನ್ ಇಯರ್ಸ್ ಅಂದರೆ ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರದ ಯಾವುದು ನೆಗೆಟಿವ್ ಅಲ್ಲ ಹತ್ತು ವರ್ಷದ ಅವಧಿಯಲ್ಲಿ ಕೇಂದ್ರ ಸರ್ಕಾರದ ಯಾವುದು ನೆಗೆಟಿವ್ ಅಲ್ಲ ನೀವು ನಿಮ್ಮ ತಂದೆ ಪ್ರೈಮ್ ಮಿನಿಸ್ಟರ್ ಆದರೆ ನಮ್ಮ ತಂದೆ ಪ್ರೈಮ್ ಮಿನಿಸ್ಟರ್ ಆದರೆ ಕೂಡ ನೆಗೆಟಿವ್ ಇದೆಯಾ ಆರ್ ನಾಟ್ ಅಡಿ ಟು ಅಕ್ಸೆಪ್ಟೆಡ್ ಬಿಕಾಸ್ ದಟ್ಸ್ ಅ ಮೈಂಡ್ ಸೆಟ್ ಗಾಟ್ ಯು ಮೆ ನಾಟ್ ಅಗ್ರಿ ಟು ಇಟ್ ಬಟ್ ದಟ್ ಸೌ ಇಟ್ ಇಸ್ ಏನಾಗಿದೆ ಗೊತ್ತಾ ದಿಸ್ ಇಸ್ ದ ಕೌಂಟರ್ ನೆರೆಟಿವ್ ವಿಚ್ಾರ್ಟ್ ಲಾಕ್ ಮಾತಾಡ್ರಿ ಲಾಾಜಿಕ್ ಅಲ್ಲ ನೀವು ನೀವ್ ಹೆಂಗ್ ಮಾತಾಡ್ತೀರಂತಂದ್ರೆ ಸಿಚುವೇಷನ್ ಬಿಟ್ಬಿಡ್ತೀರಿ ಇವತ್ತಿನ ಸಿಚುವೇಷನ್ ಫಸ್ಟ್ ಎಕ್ಸೆಪ್ಟ್ ಮಾಡ್ಕಂತ ಹೇಳಣ್ಣ ಇವತ್ತಿನ ಸಿಚುವೇಷನ್ ಬಿಟ್ಟು ಎಕ್ಸಾಂಪಲ್ ಕೊಟ್ಟಂತ ಹೋದ್ರೆ ದಟ್ ಇಸ್ ಎವರ್ ಎಂಡಿಂಗ್ ಇವತ್ತು ನಿನಗೆ ಫೆರಾರಿ ಇದೆ ನನಗೆ ಮಾರುತಿ ಕಾರ್ ಕೊಟ್ಟಿದ್ರೆ ಇದನ್ನೊಪ್ ಕೇಳ್ರಿ ಒಬ್ಬನಿಗೆ ಫೆರಾರಿ ಕೊಟ್ಟ ಒಬ್ಬನಿಗೆ ಮಾರುತಿ ಕಾರ್ಮೇಲೆ ಒಡೆಯಲ್ಲೇ ಸೈಡ್ ಅಂತಂದ್ರೆ ಒಡಕ್ಕೆ ಆಗಲ್ಲ ಇದು ಯಾಕೆ ಹಿಂಗೈತೆ ಅಂತಂದ್ರೆ ನನಗೆ ಆ ಅಂಬಾಸೆಟರ್ ಇತ್ತು ನಿನ್ನ ಹತ್ರ ಬುಲೆಟ್ ಕಾರ್ಡ್ ಇತ್ತು ಅಂತಂದ್ರೆ ಅದನ್ನ ನಾವೇನು ಮಾಡೋಣ ಈಗ ಓಕೆ ಅದಕ್ಕೂ ಬೇಗ ಒಂದು ಡಿಬೇಟ್ ಅಂತ ಬಟ್ ಇವತ್ತಿನ ಸಿಚುವೇಶನ್ ಫಸ್ಟ್ ಒಪ್ಕೋಬೇಕ ಬೇಡ ಇವತ್ತಿನ ಸಿಚುವೇಶನ್ ಅಲ್ಲ ನೀವು ಯಾವಾಗಲೂ ಇಂದಿರಾ ನೇರು ನೆಹರು ಇಟ್ಲ್ ಗೋ ಒನ್ಲಿ ಅಲ್ಲ ಸ್ವಲ್ಪ ಮಾತಾಡ್ತೀನಿ ಅಲ್ಲ ಅಲ್ಲ ಸರ್ ನೀವು ಸರ್ ಯು ಮೆನ್ ನಾಟ್ ಅಗ್ರಿ ಅಜಿತ್ ಯು ಆರ್ ಗ್ರೇಟ್ ಐವ್ ಗಾಟ್ ಗ್ರೇಟೆಸ್ಟ್ ರಿಗಾರ್ಡ್ ಫಾರ್ ಯು ನಾವು ಏನು ಮಾಡ್ಬೇಕು ಈಗ ನಾನು ನಿಮ್ಮ ಜಾಗದಾಗಿದ್ದರೆ ಅದನ್ನೇ ಹೇಳ್ಬೇಕಾಗಿತ್ತು ಆ ಸಿಚುವೇಶನ್ ಬಂದು ಇವತ್ತಿದೆ ನಾವು ಜಾಗದಾಗ ಜಾಗದಕ್ಕೆ ಹೇಳ್ಬೇಕು ಏನು ಮಾಡೋದು ಈಗ ಐ ಆಮ್ ನಾಟ್ ಕ್ರಿಟಿಸೈಸಿಂಗ್ ಎನಿ ಬಡಿ ಡಿಸ್ ಇಸ್ ದ ವೇ ವಿನ್ ಐ ಅಪ್ರಿಷಿಯೇಟ್ ಅಲ್ಲ ಇದು ಹೆಂಗಿದೆ ಗೊತ್ತಾ ಇದೇ ಮಾಸ್ಟರ್ ಮೈಂಡ್ ಅನ್ನೋದು ಇದು ಇವರು ಕ್ಯಾಂಡಲ್ ತೋಸ್ ಇಪ್ನಾಟೈಸ್ ಕೂಡ ಮಾಡಂಗಲ್ಲ ಬರೀ ಮಾತ್ನಾಗ ಇಪ್ನೋಟೈಸ್ ಮಾಡಿಬಿಡ್ತಾರೆ